Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಾಗಲಕೋಟೆಯಲ್ಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮುಂದುವರಿಸಿದ್ದಾರೆ. ಕೆಬಿಜೆಎನ್ಎಲ್ ಎಇಇ ಆಗಿರುವಂತಹ ಅಧಿಕಾರಿ ಮೇಲೂ ಕೂಡ ದಾಳಿ ನಡೀತಾ ಇದೆ. ಅವರ ಮನೆ, ಕಚೇರಿ ಮೇಲೆ ದಾಳಿಯನ್ನ ಮುಂದುವರಿಸಿದ್ದಾರೆ. ಚೇತನ್ ಆಲಮಟ್ಟಿ ಬಲದಂಡೆ ಕಾಲುವೆಯ ಎಇಇ ಸಹಾಯಕ ಮುಖ್ಯ ಇಂಜಿನಿಯರ್ ಆಗಿರುವಂತಹ ಚೇತನ್ ಮನೆ ಮೇಲೆ ದಾಳಿ ನಡೆಸ್ತಾ ಇರೋದು ಲೋಕಾಯುಕ್ತ ಅಧಿಕಾರಿಗಳು. ರಾಜ್ಯದ ನಾನಾ ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮುಂದುವರಿಸಿದ್ದಾರೆ. ಆದಾಯ ಮೀರಿ ಅಕ್ರಮ ಆಸ್ತಿ ಗಳಿಕೆ ಹಿನ್ನೆಲೆಯಲ್ಲಿ ರೇಡ್ ಮುಂದುವರೆದಿದೆ. ಅವರ ಆದಾಯಕ್ಕಿಂತ ಹೆಚ್ಚಿಗೇನು ಅಂದ್ರೆ, ಆದಾಯ ಅಂತ ಬಂದಾಗ ಬಹಿರಂಗ ಪಡಿಸಿರೋ ಆದಾಯನೇ ಬೇರೆ, ಇನ್ನೂ ಕೆಲವೊಂದು ಮೂಲಗಳಿಂದ ಬೇರೆ ಬೇರೆ ಆದಾಯ ಬರ್ತಾ ಇರುತ್ತೆ. ಅದು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ, ಅಕ್ರಮವಾಗಿ ಹಣ ಸಂಪಾದನೆ ಮಾಡ್ತಿದ್ದಾರಾ, ಅಕ್ರಮವಾಗಿ ಆಸ್ತಿ ಸಂಪಾದನೆ ಮಾಡ್ತಿದ್ದಾರಾ, ಇದೆಲ್ಲದ್ರ ಬಗ್ಗೆ ಕೂಡ ಅಧಿಕಾರಿಗಳು ಕಣ್ಣಿಟ್ಟಿರ್ತಾರೆ. ಸದ್ಯ ಈಗ ಸಹಾಯಕ ಮುಖ್ಯ ಇಂಜಿನಿಯರಿಂಗ್ ಚೇತನ್ ಮನೆ ಮೇಲೂ ಕೂಡ ದಾಳಿ ನಡೀತಾ ಇದೆ. ಇದೇ ಕಾರಣಕ್ಕೆ ಅಕ್ರಮವಾಗಿ ಆಸ್ತಿ ಗಳಿಕೆ ಮಾಡಿದ್ದಾರೆ ಅನ್ನೋದು. ನೋಡೋಣ, ಇವತ್ತಿನ ದಾಳಿಯ ಸಂದರ್ಭದಲ್ಲಿ ಏನೆಲ್ಲ ದಾಖಲೆಗಳು ಸಿಗಬಹುದು, ಎಲ್ಲೆಲ್ಲ ಆಸ್ತಿ, ಮನೆ ಜೊತೆಗೆ ಐಷಾರಾಮಿ ಕಾರುಗಳು, ಬಂಗ್ಲೆಗಳು, ಬೇನಾಮಿ ಆಸ್ತಿ ಇದೆಲ್ಲವೂ ಕೂಡ. ಈ ದಾಳಿ ಮಾಡುವಂಥ ಸಂದರ್ಭದಲ್ಲಿ ಅನೇಕರು ಮಂಚದ ಕೆಳಗಡೆ ಹಣ ಬಚ್ಚಿಟ್ಟಿರ್ತಾರೆ, ಬಾತ್ರೂಮ್ ಗೋಡೆಯಲ್ಲಿ ಸೀಕ್ರೆಟಾಗಿ ಹಣ ಬಚ್ಚಿಟ್ಟಿರ್ತಾರೆ. ಇಂಥದ್ದು ಅನೇಕ ಘಟನೆಗಳು ಕೂಡ ನಡೆದಿದೆ. ಯಾರ್ಯಾರ ಮನೆಯಲ್ಲಿ ಎಷ್ಟೆಷ್ಟು ನಗದು ಸಿಗುತ್ತೆ, ಏನೇನು ಹೈಡ್ರಾಮಗಳು ಸೃಷ್ಟಿ ಆಗುತ್ತೆ, ಚಿನ್ನಾಭರಣ ಎಷ್ಟು ಪತ್ತೆ ಆಗುತ್ತೆ, ಹಣ ಎಣ್ಸೋದಕ್ಕೆ ಅಂತ ಕೌಂಟಿಂಗ್ ಮಷಿನ್ ಕೂಡ ತರಿಸ್ಕೊಳ್ತಾರೆ. ಹಾಗಾಗಿ ನೋಡೋಣ ಇವತ್ತಿನ ಬೆಳವಣಿಗೆಯ ಸಂದರ್ಭದಲ್ಲಿ ಏನೇನಾಗುತ್ತೆ, ಯಾರ್ಯಾರ ಮನೆಯಲ್ಲಿ ಎಷ್ಟೆಷ್ಟು ಕಂತೆ ಕಂತೆ ಹಣ ಸಿಗಬಹುದು ಅಂತ.